MBBS ಮಾಡಿದ್ರೆ ನಾವು ಎಲ್ಲಿ ಬೇಕಾದರೂ ಕೆಲಸ ಮಾಡ್ಬೋದು ಅಂತ ಒಂದು ವಿಶ್ವಾಸ. I got very very good exposure in Hubli KIMS Medical College. I became a student leader. I was the student association president. Abdul Kalam ಇದ್ದರು, ಅವ್ರನ್ನ ಇನ್ವೈಟ್ ಮಾಡ್ಲಿಕ್ಕೆ ಹೋಗಿದ್ದು.
ಇನ್ನು UPSC exam ಹಾದಿ ಬಗ್ಗೆ ಮಾತನಾಡೋದಾದ್ರೆ,
ಮನೇಲಿ ಹೇಳಿದಾಗ ಅಮ್ಮ ಡೆಫಿನೆಟ್ಲಿ ನೋ ಅಂತ ಹೇಳಿದ್ರು. ನನ್ನ ಮಗ ಡಾಕ್ಟ್ರ್ ಅಂದರೆ ಸ್ವಲ್ಪ ಒಳ್ಳೆ ಸಂಬಳ ತರುವಂಥ ಜಾಬ್ಗೆ ಸೇರಿ.
ಖುಷಿ ಆಗುತ್ತೆ ಅವ್ರಿಗೆ.
ನಮ್ಮ ತಂದೆ was always supportive of whatever decision I took regarding education. He was always like that. ನನಗೆ ಡೆಲ್ಲಿಗೆ ಹೋಗಿ ಪ್ರಿಪ್ರೇಷನ್ ಮಾಡಬೇಕಾಗಿತ್ತು, ದುಡ್ಡಿಲ್ಲ. ಸೊ ಅವ್ರದ್ದು ATM card ನನಗೆ ಕೊಟ್ಟರು, ನೀನು ಹೋಗು, ತಿಂಗಳಿಗೆ ಇಷ್ಟು ಕೊಡ್ತೀನಿ ತಗೋ. ಇಂಡಿಯನ್ ಪೋಸ್ಟಲ್ ಸರ್ವಿಸ್ ಸಿಕ್ತು. ಮತ್ತೆ ಎಕ್ಸಾಮ್ ಬರೆದು ಮತ್ತೆ IPS ಆಗಿ ಈಗ ನಿಮ್ಮ ಜೊತೆ ಕೂತಿದ್ದೀನಿ.
ಈಗ ತಂದೆ ತಾಯಿ ಆಸೆ ನೆರವೇರಿಸಿದ್ರಿ, ನಿಮ್ಮ ಅಪ್ಪಂಗೆ ಏನು ಆಸೆ ಇತ್ತು ಅದು ಈಡೇರ್ತು. ಬಟ್ ನಿಮಗಿದೆ ಆಸೆ ಇತ್ತಾ, ನಾನು ಪೊಲೀಸ್ ಆಫೀಸರ್ ಆಗಬೇಕು ಅಥವಾ ಡಾಕ್ಟರ್ ಆಗಬೇಕು ಅಥವಾ ಇನ್ನೇನೋ ಆಗಬೇಕು ಆ ಥರದ್ದು?
ಆ್ಯಕ್ಚುಲಿ ನನಗೆ ಇಂಜಿನಿಯರ್ ಆಗಬೇಕು ಅಂತ ಭಾಳ ಆಸೆ ಇತ್ತು. ಬಟ್ ಆ ಟೈಮಲ್ಲಿ ಇಂಜಿನಿಯರಿಂಗ್ ಸ್ಕೋಪ್ ಇತ್ತು, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. In fact it was in 2001 when I had to decide about engineering or medical ಅಂತ ಹೇಳಿ. ಪರಿಸ್ಥಿತಿ. ಆಮೇಲೆ ಇನ್ನೊಂದು ಏನಿತ್ತು ಅಂತಂದರೆ, MBBS ಮಾಡಿದ್ರೆ ನಾವು ಎಲ್ಲಿ ಬೇಕಾದರೂ ಕೆಲಸ ಮಾಡ್ಬೋದು ಅಂತ ಒಂದು ವಿಶ್ವಾಸ. ಹಾಗಾಗಿ MBBS ಆಯ್ಕೆ ಮಾಡಿಕೊಂಡಿದ್ದು. ಸಂಹೌ MBBS ಮಾಡಿದ್ದು ಕೂಡ ತುಂಬ ಒಳ್ಳೆ ಡಿಸಿಷನ್ನೇ ಅನಿಸುತ್ತೆ ನನಗೆ. Again I got very very good exposure in Hubli KIMS Medical College. I became a student leader. I was the student association president. ಒಂದು ಒಳ್ಳೆ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ವಿ ಸ್ಟೇಟ್ ಲೆವೆಲ್ದು, ಕಾರ್ಮೆಕ್ಸ್ ಅಂತ, ಕರ್ನಾಟಕ ಮೆಡಿಕಲ್ ಎಕ್ಸಿಬಿಷನ್ ಅಂತ. We wanted of course that time ನಮ್ಮ ಪ್ರೆಸಿಡೆಂಟ್ ಅಬ್ದುಲ್ ಕಲಾಂ ಇದ್ದರು, ಅವ್ರನ್ನ ಇನ್ವೈಟ್ ಮಾಡ್ಲಿಕ್ಕೆ ಹೋಗಿದ್ದು. ಅಫ್ಕೋರ್ಸ್ ಅವ್ರಿಗೆ ಬರ್ಲಿಕ್ಕೆ ಆಗಲಿಲ್ಲ, ಬಟ್ ಸ್ಟಿಲ್ ಆ ಒಂದು ಟೈಮಲ್ಲಿ ಚೀಫ್ ಮಿನಿಸ್ಟರ್ ಬಂದು ಅದನ್ನು ಇನಾಗ್ರೇಟ್ ಮಾಡಿದರು. This all gave excellent exposure. So ಮುಂಚೆಯಿಂದ ನನಗೆ ಈ ಸಿವಿಲ್ ಸರ್ವಿಸಸ್ ಬಗ್ಗೆ ಸ್ವಲ್ಪ ಇಚ್ಛೆ ಇದ್ದೇ ಇತ್ತು. ಯಾಕಂದರೆ ನವೋದಯ ಸ್ಕೂಲು ಆಲ್ JNVS ನಮ್ಮ ನವೋದಯ ವಿದ್ಯಾಲಯ ಒಂದು ಕಮಿಟಿ ಇರುತ್ತೆ, ಅದಕ್ಕೆ ಪ್ರತಿಯೊಂದು ನವೋದಯ ಸ್ಕೂಲ್ಗೂ ಕೂಡ ಚೇರ್ಮನ್ ಆಗಿ DCನೇ ಇರ್ತಾರೆ. ಸೊ ಹಾಗಾಗಿ DC ಸ್ಕೂಲಿಗೆ ಒನ್ಸ್ ಇನ್ ಅ ಇಯರ್ ಬಂದು ಹೋಗ್ತಾನೆ ಇರ್ತಿದ್ರು. So I was slightly influenced by that, civil servant ಆಗಬೇಕು ಅಂತ ಹೇಳಿ.
ಆಮೇಲೆ ನನ್ನ ಇನ್ನೊಬ್ಬ ಫ್ರೆಂಡ್ ಇದ್ದ, ಅರುಣ್ ಗಲ್ಗಲಿ ಅಂತ. Unfortunately he is no more. He is relative of ನಮ್ಮ ಶಂಕರ್ ಬಿದರಿ ಸರ್. ನಾವು ಸ್ಕೂಲಲ್ಲಿರಬೇಕಾದ್ರೆ ಅಥವಾ ತದನಂತರ ವಿಜಯಲಕ್ಷ್ಮಿ ಬಿದ್ರಿ ಮೇಡಮ್, ಶಂಕರ್ ಬಿದರಿ ಸರ್ ಮಗಳು, ಆಲ್ ಇಂಡಿಯಾ UPSC topper ಆಗಿದ್ದರು. ಸೊ ಅದು ಕೂಡ ಒಂದು ರೀತಿಯಿಂದ ಇನ್ಸ್ಪೈರ್ ಆಗಿತ್ತು. ಸೊ ಒಂದಂತೂ ನಿಜ, I had always wanted to be a government employee. ಹುಟ್ಟಿದ್ದು ಗೌರ್ಮೆಂಟ್ ಹಾಸ್ಪಿಟ್ಲು, ಓದಿದ್ದು government school. So I had that sense of giving it back, but my sense of giving it back was through joining into the government service. So I always wanted to be a government employee.
Okay. ಇನ್ನು UPSC exam ಆ ಹಾದಿ ಬಗ್ಗೆ ಮಾತನಾಡೋದಾದ್ರೆ, ಆ ಜರ್ನಿ ಹೇಗಿತ್ತು? ಪಾಸ್ ಆದಮೇಲೆ, ಪಾಸ್ ಆಗೋಕ್ಕೂ ಮುಂಚೆ ನೀವು ಪಟ್ಟಂತ ಶ್ರಮ ಹೇಗಿತ್ತು? ಅದು ಆ ವಿಷಯನ ಶೇರ್ ಮಾಡೋದಾದ್ರೆ, ತುಂಬಾ ಟಫ್ ಅಂತನಾ, ಪರವಾಗಿಲ್ಲ ನಾನು ಪಾಸ್ ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ಇತ್ತಾ, ಹೇಗೆ ಅಂತ?
ನಾನು ಫಸ್ಟ್ ಟೈಮ್ ಹಾಂ, ಅದನ್ನು ನಾನು ಟೆಸ್ಟ್ ಮಾಡಿಕೊಂಡೆ. ಆ್ಯಕ್ಚುಲಿ ನಾನು ಇಂಟರ್ನ್ಶಿಪ್ಪಲ್ಲಿ ಇರಬೇಕಾದ್ರೆ, MBBS ಮುಗಿಸಿ ಇಂಟರ್ನ್ಶಿಪ್ಪಲ್ಲಿ ಇರಬೇಕಾದ್ರೆ ಒಂದು 15 ಡೇಸ್ ಓದ್ಬಿಟ್ಟು ಎಕ್ಸಾಮ್ ಬರೆದೆ UPSC ಪ್ರಿಲಿಮ್ಸನ್ನು. ಅಫ್ಕೋರ್ಸ್ ಕ್ಲಿಯರ್ ಆಗಲಿಲ್ಲ. 15 ಡೇಸಲ್ಲಿ ಆಗುತ್ತೆ ಅಂತಂದರೆ ಅದು ಮಿರಾಕಲ್ ಆಗಬೇಕಾಗಿತ್ತು.
ಎಕ್ಸಾಕ್ಟ್ಲಿ.
ಒಂದು ಡೀಸೆಂಟ್ ಮಾರ್ಕ್ ಬಂತು. ಸೊ ನನಗೆ ಅನ್ನಿಸ್ತು it is doable ಅಂತ ಹೇಳಿ. ಮನೇಲಿ ಹೇಳಿದಾಗ ಅಮ್ಮ ಡೆಫಿನೆಟ್ಲಿ ನೋ ಅಂತ ಹೇಳಿದ್ರು. ಯಾಕಂತಂದರೆ ಅವರಿಗೆ ಈಗ ನನ್ನ ಮಗ ಡಾಕ್ಟ್ರ್ ಆಗಿದ್ದಾನೆ, ಇಷ್ಟು ದಿವಸ ನಾವು ಭಾಳ ಕಷ್ಟಪಟ್ಟಿದ್ದೀವಿ, ನನ್ನ ಮಗ ಡಾಕ್ಟ್ರ್ ಅಂದರೆ ಸ್ವಲ್ಪ ಒಳ್ಳೆ ಸಂಬಳ ತರುವಂಥ ಜಾಬ್ಗೆ ಸೇರಿ ಇದು ಮಾಡ್ತಾನೆ ಅನ್ನೋಂಥ ಒಂದು ಆಸೆ ಆಕಾಂಕ್ಷೆಗಳು.
ಹ್ಮ್ ಹ್ಮ್ ಖುಷಿ ಆಗುತ್ತೆ ಅವ್ರಿಗೆ.
ಅದಕ್ಕೆ ಇಲ್ಲ ಇಲ್ಲ, ನೀ ಇಷ್ಟು ದಿವಸ ನೀನು ಹೊರಗಡೆನೇ ಇದೆಯಾ, ಇಲ್ಲ ಇಲ್ಲೇ ಇರಬೇಕು, ಇಲ್ಲೇ ಮಾಡಬೇಕು, ಹಾಗೆ ಹಿಂಗೆ ಅಂತ. ನಮ್ಮ ತಂದೆ was always supportive of whatever decision I took regarding education. He was always like that. Somehow he had full confidence on me. ಅವರು ಆಯಿತು ಅದೇನದು ಅವ್ರಿಗೆ ಏನು ಅಂತ ಗೊತ್ತಿಲ್ಲ, ಅವ್ರಿಗೇನು ಇದು ಎಕ್ಸಾಮ್ ಬರೆದ್ರೆ ಏನಾಗ್ತೀಯ ಅಂತ ಕೇಳೋರು. DC ಆಗ್ಬೋದು ಅಂತ. ಓ ಹೌದಾ, ಆಯಿತು ಹಂಗಿದ್ರೆ ಬರೀ ಅಂತ. ಇನ್ಫ್ಯಾಕ್ಟ್ ಇನ್ನೊಂದು ಸ್ಮಾಲ್ ಇದು ಅವ್ರದ್ದು ಇಗ್ನೋರೆನ್ಸ್ ಅಥವಾ innocence, I would rather say innocence. ನನ್ನ first that was also my decision, MBBS engineering ಅಂದಾಗ ಕೊನೆಗೆ even I wanted to be an engineer, ಕೊನೆಗೆ ನಾನು MBBS ಮಾಡ್ತೀನಿ ಅಂದಾಗ ನಿಂಗೆ ಏನು ಮಾಡ್ತೈತೆ ಮಾಡು ಅಂತ ಹೇಳಿ. ಸೊ ಫೈನಲಿ ಮೆಡಿಕಲ್ ಸೀಟ್ ಸಿಕ್ತು ಅಂತ ನಾನು ಒಬ್ಬನೇ ಹೋಗಿದ್ದೆ. ಆ ಟೈಮಲ್ಲಿ ಆನ್ಲೈನ್ ಕೌನ್ಸಿಲಿಂಗ್ ಎಲ್ಲ ಇರ್ತಿರಲಿಲ್ಲ CETದು. We had to go to Bangalore. So ಬೆಂಗ್ಳೂರಿಗೆ ಹೋಗಿ ಫೋನೂ ಇಲ್ಲ, ಮನೇಲೂ ಇಲ್ಲ, ಮೊಬೈಲು ಇಲ್ಲ.
ವಾಪಸ್ ಬಂದಾಗ ಮನೇಲಿ ಅಜ್ಜಿ ಇದ್ದರು, ಅಪ್ಪ ಇದ್ದರು, ಅಮ್ಮ ಇದ್ದರು ಅಫ್ಕೋರ್ಸು. ಹಿಂಗೆ ನಂಗೆ ಮೆಡಿಕಲ್ ಸೀಟ್ ಸಿಕ್ತು ಅಂತ ಅಂದೆ. ನಮ್ಮ ಅಜ್ಜಿ ಫುಲ್ ಎಕ್ಸೈಟ್ ಆಗಿ, ಓ ಹಂಗಿದ್ರೆ ನೀವು ಹೋಗ್ಬಿಟ್ಟು ಇನ್ಮೇಲೇನು ಅದು ಮೆಡಿಕಲ್ ಶಾಪ್ ಹಾಕ್ತೇನು ಅಂತ.
ಹ್ಮ್ ಹ್ಮ್
ಮೆಡಿಕಲ್ ಸೀಟ್ ಅಂದರೆ ಆ ಥರ ತಿಳ್ಕೊಂಡಂಥ ನಮ್ಮ ಜನ.
ಹ್ಮ್
So they were absolutely unexposed, ಜಾಸ್ತಿ ಎಕ್ಸ್ಪೋಜರ್ ಇರ್ತಕ್ಕಂಥವ್ರು. I was lucky to have such supportive parents. So ಈ UPSC exam ಬರುತ್ತೆ ಅಂದಾಗೂ ನಮ್ಮಮ್ಮ ಬೇಡ ಅಂದ್ರೆ ನಮ್ಮಪ್ಪ ಆಯ್ತಾಯ್ತು ನೀ ಮಾಡು ಅಂತ. ಬಟ್ ಸಮಸ್ಯೆ ಬಂದಿದ್ದು ಎಲ್ಲಿ, ಏನು, ಹೇಗೆ ಅಂತ. ನನಗೆ ಡೆಲ್ಲಿಗೆ ಹೋಗಿ ಪ್ರಿಪ್ರೇಷನ್ ಮಾಡಬೇಕಾಗಿತ್ತು, ದುಡ್ಡಿಲ್ಲ. ನಮ್ಮಪ್ಪಂದು ಅವಾಗ ಸಂಬಳ 5,000 ರೂಪಾಯಿ.
ಹ್ಮ್.
ಡೆಲ್ಲಿಲಿ ತಿಂಗಳಿಗೆ ಮಿನಿಮಮ್ 4-5 ಸಾವಿರ ರೂಪಾಯಿ ಬೇಕು ಖರ್ಚು. ಸೊ ಹೇಗೆ ಮಾಡೋದು ಅಂತಂದಾಗ, ಇಲ್ಲಪ್ಪ ನಾನಂತೂ ನಿನಗೆ ತಿಂಗಳಿಗೆ 2,000 ಕೊಡ್ತೀನಿ. ಸೊ ಅವ್ರದ್ದು ATM card ನನಗೆ ಕೊಟ್ಟರು, ನೀನು ಹೋಗು, ತಿಂಗಳಿಗೆ ಇಷ್ಟು ಕೊಡ್ತೀನಿ ತಗೋ, ಅದಕ್ಕಿಂತ ಜಾಸ್ತಿ ಕೊಡೋಕ್ಕಾಗಲ್ಲ, ಮನೆ ನಡೆಸ್ಬೇಕು ಅಂತ. ಸೊ ಅದಕ್ಕೆ ನಾನೇನು ಮಾಡಿದೆ, ಒಂದು ವರ್ಷ ವರ್ಕ್ ಮಾಡಿದೆ ನಾನು ಡಾಕ್ಟ್ರಾಗಿ. ಒಂದು 1 ಲಕ್ಷ
ಅಂದ್ರೆ ಸೇವಿಂಗ್ ದುಡ್ಡು ಬೇಕು ಅಂತಾನೆ ಓದೋದ್ ಬಿಟ್ಟು.
ಬೇಕು ಅಂತ. ಓದೋದು ಬಿಡಲಿಲ್ಲ, ಜೊತೆಗೆ ಪ್ರಾಕ್ಟೀಸ್ ಅಂತ ಹೇಳಿ. ನಂಗೆ ಕಾನ್ಫಿಡೆನ್ಸ್ ಆಲ್ರೆಡಿ ಬಂದಿತ್ತು, ಮಾಡ್ಬೋದು ಅಂತ ಹೇಳಿ. ಒಂದು ವರ್ಷ ಓದ್ಬಿಟ್ಟು then I went to Delhi. 1 lakh collect ಆದಮೇಲೆ. ಆ ಟೈಮಿಗೆ ನನ್ನ ಇನ್ನೊಬ್ಬ ಫ್ರೆಂಡು ಕೂಡ, ನನ್ನ childhood friend, again who was very very dear to me, ಅವನು ಬಂದುಬಿಟ್ಟು ನಾನು ಡೆಲ್ಲಿಗೆ ಹೋಗ್ಬೇಕಾದ್ರೆ ಅವನು 1 ಲಕ್ಷ ರೂಪಾಯಿ ಕೊಟ್ಟ. ನಿನ್ಗೆ ಹೋಗು ಅಲ್ಲಿ ಬೆಂಗಳೂರು, ಸಾರಿ ಡೆಲ್ಲಿ ದೊಡ್ಡೂರು, ಖರ್ಚಾಗುತ್ತೆ ಅಂತ ಹೇಳಿ. ನಮಗೆ ಡೆಲ್ಲಿ ಬಗ್ಗೆ ಏನೂ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಒಂದು ಸತಿ ಹೋಗಿದ್ದೆ ನಾನು MBBS ಹೋಗ್ಬೇಕಾದ್ರೆ. ಅದಕ್ಕಿಂತ ಮುಂಚೆ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ, ಸಿಕ್ಸ್ ಸ್ಟ್ಯಾಂಡರ್ಡಲ್ಲೂ ಕೂಡ ಒಂದು ಸತಿ ಹೋಗಿದ್ದೆ. ನವೋದಯ ಸ್ಕೂಲಿಂದನೇ ಯಾವುದೋ ಒಂದು ಕಾಂಪಿಟೇಷನಲ್ಲಿ ಸೆಲೆಕ್ಟ್ ಆಗಿದ್ದೆ, ಕರ್ಕೊಂಡೋಗಿದ್ದರು. ಅದಾದಮೇಲೆ MBBSಲ್ಲಿ ಹೇಳಿದ್ನಲ್ಲ, ಅಬ್ದುಲ್ ಕಲಾಂ ಅವ್ರಿಗೆ ಇನ್ವೈಟ್ ಮಾಡ್ಲಿಕ್ಕೆ ಹೋಗಿದ್ದು. ಇದು ಥರ್ಡ್ ಟೈಮ್. ಎಲ್ಲಿ ಏನು ಅಂತ ಗೊತ್ತಿಲ್ಲ. ಸೊ ಒಂದು ಗೊತ್ತಿತ್ತು, ಹಿಂದೂ ಪೇಪರ್ ಓದಬೇಕು, ನ್ಯೂಸ್ ಪೇಪರ್ ಓದಬೇಕು UPSCಗೆ ಅಂತ. ದಿನ ಒಂದು ಅಡ್ವರ್ಟೈಸ್ ಬರ್ತಾಯಿತ್ತು ಅದರಲ್ಲಿ UPSCಗೆ, ರಾವ್ಸ್ IAS academy ಅಂತ ಹೇಳಿ. ಸೊ ಅಲ್ಲಿಗೆ ಹೋಗಿ ಬೆಳಗ್ಗೆ ಹೋಗಿ ವಿಸಿಟ್ ಮಾಡಿದ್ವಿ. ಇಲ್ಲ ಇವಾಗ ಕ್ಲಾಸ್ ಇರಲ್ಲ, ಇನ್ನೂ 2 ತಿಂಗಳು ಅಂತ ಹೇಳಿದ್ರು. ನಾನು ಎಲ್ಲ ಬಿಟ್ಟು ಬಂದಿದ್ದೀನಿ, ಏನು ಮಾಡೋದು ಅಂತ ಹೇಳಿ, 2 ತಿಂಗಳು ಏನು ಮಾಡೋದು ಅಂತ ಹೇಳಿ ಅಲ್ಲಿ ಹೋಗಿ ರೂಮ್ ಕೇಳಿದ್ರೆ ಎಲ್ಲೂ ಕೂಡ 4,000 5,000ಕ್ಕಿಂತ ಕಮ್ಮಿ ಇರುವಂಥ ರೂಮ್ ಇಲ್ಲ. ನಾನು ಏನು ಮಾಡಿದೆ, ಅಲ್ಲಿ ನನ್ನ ಫ್ರೆಂಡ್ ಒಬ್ಬ ಇದ್ದ, ಡಾಕ್ಟರ್ ಬಸವರಾಜ್ ಅಂತ ಹೇಳಿ. ಅವನು ಸೈಂಟಿಸ್ಟ್, ವೈರಾಲಜಿ ಸ್ಟಡಿ ಮಾಡ್ತಾಯಿದ್ದ. He was in ಉತ್ತರಾಖಂಡಲ್ಲಿ ನೈನಿತಾಲ್ ಹತ್ರ ಮುಕ್ತೇಶ್ವರ ಅಂತ ಇದೆ.
ಹ್ಮ್.
ಅಲ್ಲಿಗೆ ಅವನಿಗೆ ಫೋನ್ ಮಾಡಿದೆ, ಹಿಂಗೆ ನಾನು 2 ತಿಂಗಳು 3 ತಿಂಗಳು ಇರೋಕ್ಕೆಲ್ಲಾದರೂ ಜಾಗ ಬೇಕು. ಹೇಳ್ದ, ಬಂದ್ಬಿಡು ನನ್ನ ಹತ್ರನೇ ಅಂತ.
ಓಕೆ.
ಅವತ್ತೇ ರಾತ್ರಿ ತತ್ಕಾಲ್ ಟಿಕೆಟ್ ಮಾಡಿಕೊಂಡು ಹತ್ತಿ ಅಲ್ಲಿಗೆ ಹೋಗ್ಬಿಟ್ಟೆ. ಫ್ರೀ ಅಕಾಮಿಡೇಷನ್ನು, ಬರೀ ಊಟದ ಖರ್ಚು.
ಓಕೆ.
ಸೊ 2-3 ತಿಂಗಳು ಅವನ ಜೊತೆನೇ ಓದ್ಕೊಂಡು ಮತ್ತೆ ವಾಪಸ್ ಬಂದು ಜಾಯಿನ್ ಆಗಿದ್ದು. ಅದಾದಮೇಲೂ ಕೂಡ ಒಂದು ವರ್ಷದಲ್ಲೇ ಅಲ್ಲೆಲ್ಲ ಕೋಚಿಂಗ್ ಎಲ್ಲ ಮುಗಿಸ್ಕೊಂಡು ಡೆಲ್ಲಿ, ಬೆಂಗಳೂರಿಗೆ ಬಂದು ದುಡ್ಡು ಖಾಲಿಯಾಗೋವರೆಗೂ ಅಲ್ಲಿದ್ವಿ. ಇಲ್ಲಿ ಇದ್ಕೊಂಡು ಒಂದು 2-3 ಎಕ್ಸಾಮ್ ಬರೆದೆ, KPSC ಬರೆದೆ, ಸೆಲೆಕ್ಷನ್ ಆಯಿತು. ದುಡ್ಡು ಕೇಳಿದ್ರು, ಆಗಲ್ಲ ಅಂತ ಬಿಟ್ವಿ. ಆಮೇಲೆ PDO exam ಬರೆದೆ, ಫಸ್ಟ್ ಟೈಮ್ ಅದು ಓಪನಿಂಗ್ ಆಯಿತು, ಸೆಲೆಕ್ಷನ್ ಆದೆ. ಇಲ್ಲಿ ಜಾಯಿನ್ ಕೂಡ ಆದೆ. ಅದೃಷ್ಟವಶಾತ್ ಇದೇ ಜಿಲ್ಲೆಯಲ್ಲಿ ನನ್ನ ಸೆಲೆಕ್ಷನ್ ಆಗಿದ್ದು, Belagavi ಜಿಲ್ಲೆ.
ಓಕೆ.
ಆವಾಗ ಏಕ್ರೂಪ್ ಕೌರ್ ಮೇಡಮ್ ಇಲ್ಲಿ CEO ಇದ್ದರು. ಬಂದು, ಮೇಡಮ್ ನಾನು ಹೀಗೆ UPSCಗೆ ಓದ್ತಾ ಇದ್ದೀನಿ. ಬೈದ್ಬಿಟ್ರು ಅವರು, ಇಲ್ಲೇನು ಮಾಡ್ತಾ ಇದೆಯಾ ಮತ್ತೆ? ಇಲ್ಲ ಮೇಡಮ್ ಹಿಂಗೆ. ನೋ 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 ನೋ, ನೀನು ಹೋಗ್ಬಿಡು, ಇಲ್ಲಿ ಸುಮ್ಮನೆ ನೀನು ಟೈಮ್ ವೇಸ್ಟ್ ಮಾಡ್ಕೋಬೇಡ ಅಂತ ಹೇಳಿ. ಇನ್ಸಿಡೆಂಟಲ್ಲಿ ನಾನು ಮತ್ತು ನನ್ನ ಹೆಂಡತಿ ಸೌಮ್ಯ, ಈಗ ನನ್ನ ಹೆಂಡತಿ, ಇಬ್ಬರು ಕೂಡ ಇಲ್ಲಿ ಜಾಯ್ನ್ ಆಗ್ಲಿಕ್ಕೆ ಬಂದಿದ್ವಿ. ಇಬ್ಬರು ಹೋದ್ವಿ ಅಲ್ಲಿಂದ.
Okay okay.
So ವಾಪಸ್ ಹೋಗಿ ಮತ್ತೆ ನಾನು ಡೆಲ್ಲಿಗೆ ಹೋದೆ. ಡೆಲ್ಲಿಲಿ ಮತ್ತೆ ಅಲ್ಲಿ ಡೆಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಲು, ಗುರು ತೇಗ್ ಬಹದ್ದೂರ್ ಅಂತ ಯೂನಿವರ್ಸಿಟಿ ಕಾಲೇಜ್ ಆಫ್ ಮೆಡಿಕಲ್ ಸೈನ್ಸಸ್ಗೆ ಅಟ್ಯಾಚ್ಡ್ ಇರುವಂಥ ಹಾಸ್ಪಿಟ್ಲ್ ಅದು. ಅಲ್ಲಿ ಮತ್ತೆ ರೆಸಿಡೆಂಟ್ ಆಗಿ ಜಾಯ್ನ್ ಹಾಕ್ಕೊಂಡು ಮತ್ತೆ ಓದೋಕ್ಕೆ ಶುರು ಮಾಡಿ ಮತ್ತೆ ಬರೆದು ಇಂಡಿಯನ್ ಪೋಸ್ಟಲ್ ಸರ್ವಿಸ್ ಸಿಕ್ತು. ಇಂಡಿಯನ್ ಪೋಸ್ಟಲ್ ಸರ್ವೀಸಲ್ಲಿ ಪ್ರೊಬೇಷ್ನರಾಗಿ ಜಾಯ್ನ್ ಆಗಿ ಮತ್ತೆ ಎಕ್ಸಾಮ್ ಬರೆದು ಮತ್ತೆ IPS ಆಗಿ ಈಗ ನಿಮ್ಮ ಜೊತೆ ಕೂತಿದ್ದೆ.
ಓಕೆ, ಸಾಕಷ್ಟು ಏರುಪೇರು ಸ್ಟ್ರಗಲ್ ಎಲ್ಲ ಫೇಸ್ ಮಾಡಿ ಫೈನಲಿ
ಮಾಡಿದ್ವಿ. ಬಟ್ ಕಾನ್ಫಿಡೆನ್ಸ್ ಇತ್ತು, ಇಲ್ಲ ಆಗುತ್ತೆ ಅಂತ.
ಅದೇ ಕಾನ್ಫಿಡೆನ್ಸ್ ನಿಮ್ಮನ್ನ ಇವತ್ತು ಇಲ್ಲಿ ತನಕ ಕರ್ಕೊಂಡು ಬಂದಿರೋದು.
ಹಾಂ, ಆ ಕಾನ್ಫಿಡೆನ್ಸ್ ಯಾವಾಗಲೂ ಇತ್ತು, ಇಲ್ಲ ಆಗುತ್ತೆ, ಡಾಕ್ಟರ್ ಆಗಿದ್ದೀನಿ, ಅದಕ್ಕಿಂತ ಏನು ಜಾಸ್ತಿ ಓದೋದೇನಿರಲ್ಲ ಅಂತ.
ಅಂದ್ರೆ ಈಗ ಯೂಶಲಿ ಸರ್, ಈಗ UPSC ಅಂತ ಬಂದಾಗ IAS exam ಬರೀಬೇಕು ಅಂತ ಅಂದ್ರೆ IAS officer ಆಗಬೇಕು ಅಂತ ತುಂಬಾ ಓದೋದು, ಯಾವಾಗಲೂ ಬುಕ್ ಹಿಡ್ಕೊಂಡು ಕುತ್ಕೊಳ್ಳೋದು, ಯಾವ ಬೇರೆ ಕಡೆ ಗಮನನೇ ಹೋಗಬಾರ್ದು, ಕಂಪ್ಲೀಟ್ ಡೆಡಿಕೇಶನ್ ನಾನು ಓದಬೇಕು ಅನ್ನೋ ಥರದ್ದು ವಿದ್ಯಾರ್ಥಿಗಳನ್ನ ನಾವೀಗ ಜಾಸ್ತಿ ನೋಡ್ತೀವಿ. ಸೊ ನೀವು ಓದಿಗಾಗಿ ಎಷ್ಟು ಸಮಯವನ್ನ ಮೀಸಲಿಡ್ತಾ ಇದ್ರಿ? ಈಗಿನ ಸ್ಟೂಡೆಂಟ್ಸ್ ಅಂದ್ರೆ ಏನು UPSC exam ಬರೀಬೇಕು ಅಂದ್ಕೊಂಡಿರೋರ್ಗೆ ಏನಾದರೂ ಹೇಳೋಕೆ ಇಷ್ಟಪಡ್ತೀರಾ?
ನಾನು ಏನು ಮಾಡಿದೆ ಅಂತ ಹೇಳ್ಬೋದು. It may or may not suit everyone, because ನನ್ನ ಪ್ರಕಾರ ಪ್ರತಿಯೊಬ್ಬ ಮನುಷ್ಯ ಡಿಫ್ರೆಂಟು. ಅವನಿಗೆ ತನ್ನದೇ ಆದ ಒಂದು ರೀತಿ ನೀತಿ ಇರುತ್ತೆ, ಅವನ ಅಂಡರ್ಸ್ಟ್ಯಾಂಡಿಂಗು ಕೆಪಾಸಿಟಿ ಇರುತ್ತೆ.
ಕೂತ್ಕೊಳ್ಳೋ ಕೆಪಾಸಿಟಿನೂ ಅದರಲ್ಲಿ ಒಂದು. ನನಗೆ 6 ಗಂಟೆ 8 ಗಂಟೆಗಿಂತ ಜಾಸ್ತಿ ಕೂತ್ಕೊಳ್ಳೋಕ್ಕೆ ಆಗಲ್ಲ. ಸೊ ನಾನು ಎಂದೂ 8 ಗಂಟೆಗಿಂತ ಜಾಸ್ತಿ ಓದಿದ್ದೀನಿ ಅಂತ ಹೇಳೋಕ್ಕಾಗಲ್ಲ ನಾರ್ಮಲ್ ಟೈಮಲ್ಲಿ. ಎಕ್ಸಾಮ್ ಬಂದಾಗ it may have stretch to maximum 12 hours, ಅದಕ್ಕಿಂತ ಜಾಸ್ತಿ ಇಲ್ಲ. ನನಗೆ ನಾನು ಹೇಳೋ ಪ್ರಕಾರ ನನ್ನ ಫರ್ಮ್ ಬಿಲೀಫ್ ಏನಂತಂದರೆ, ಹಂಗೆ 20-20 ಗಂಟೆ ಓದಲಿಕ್ಕೆ ಮನುಷ್ಯ ಮಾತ್ರರಿಗೆ ಸಾಧ್ಯ ಇಲ್ಲ. ನಿದ್ದೆ ಬೇಕು, ಭಾಳ ಇಂಪಾರ್ಟೆಂಟು. ನಾವು ಎಷ್ಟು ನಿದ್ದೆ ಮಾಡ್ತೀವಿ ಓದಿದ ಮೇಲೆ ಅದು ತಲೆಯಲ್ಲಿ ಕೂತ್ಕೊಳ್ಳಿಕ್ಕೆ ಅದು ಭಾಳ important. Minimum 6 to 7 hours as a doctor ಅಂತೂ ನಾನು ಕಂಪಲ್ಸರಿ ಪ್ರಿಸ್ಕ್ರೈಬ್ ಮಾಡೇ ಮಾಡ್ತೀನಿ, ನಿದ್ದೆ ಮಾಡಲೇಬೇಕು. ಉಳಿದ 3-4 ಗಂಟೆ ನಿಮಗೆ ಓದಿದ ನಡುವೆ ರೆಸ್ಟ್ ತೊಗೊಳಕ್ಕಾದರೂ ಬೇಕು, ನಿಮ್ಮ ಇನ್ನಿತರ ಕಾರ್ಯಗಳಿಗಾದರೂ ಬೇಕು. So 10 to 12 hours is very very good for me. ಅದಕ್ಕಿಂತ ಜಾಸ್ತಿ ನಾನು ಓದಿಲ್ಲ. ಬಟ್ ಸಿಸ್ಟಮ್ಯಾಟಿಕ್ಕಾಗಿ ಓದ್ತಾ ಇದ್ವಿ, ಡಿಸಿಪ್ಲಿನ್ಡಾಗಿ ಓದ್ತಾ ಇದ್ವಿ. ಇವೆರಡಿದ್ದರೆ ಆರಾಮ್ಸೆ ನೀವು ಅಂದ್ಕೊಂಡ ಗುರಿಯನ್ನು ಸಾಧಿಸ್ಬೋದು. ನಿಮ್ಗೆ ಅವತ್ತಿಂದ ಅವತ್ತು ನೀವು ನ್ಯೂಸ್ ಪೇಪರ್ ಓದೋಕ್ಕಾಗಲಿಲ್ಲ ಅಂತಂದರೆ ನೆಕ್ಸ್ಟ್ ಡಬಲ್ ಆಗುತ್ತೆ, ಅದು ನೆಕ್ಸ್ಟ್ 3 ಟೈಮ್ಸ್ ಆಗುತ್ತೆ. And it will take lots of time newspaper.
So daily update ಆಗ್ತಾನೆ ಇರಬೇಕು, news paper ಎಲ್ಲ ನೋಡಿ.
Update ಆಗ್ತಾನೆ ಇರಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಸೊ ಆ ಡಿಸಿಪ್ಲಿನ್ ಮೇಂಟೈನ್ ಮಾಡಲಿ ಅಂದರೆ ಕಷ್ಟ.
ಓಕೆ.
ಸೊ ಆ ಸಿಸ್ಟಮ್ಯಾಟಿಕ್ ಡಿಸಿಪ್ಲಿನ್ ಅಂತ ನೀವು ಮಾಡಿದ್ರೆ ಆಗುತ್ತೆ. ಮತ್ತು ಇನ್ನೊಂದೇನಂತಂದರೆ, ನಾವು generally it is a time consuming process. ಕೆಲವೊಬ್ಬರು ಫಸ್ಟ್ ಅಟೆಂಪ್ಟಲ್ಲಿ ಆಗ್ತಾರೆ, ಕೆಲವೊಬ್ಬರು 6th ಅಟೆಂಪ್ಟಲ್ಲಿ ಆಗ್ತಾರೆ. ಆ ಡಿಟರ್ಮಿನೇಷನ್ ಇರಬೇಕು, ಇಲ್ಲ ನಾನು ಮಾಡ್ತೀನಿ ಅನ್ನುವಂಥದ್ದು. ಈಗ this is one of the toughest exam in the country. ನಮ್ಮ ಕಂಟ್ರಿಲಿ ಟಫೆಸ್ಟ್ ಅಂದರೆ ಇಡೀ ಜಗತ್ತಲ್ಲೂ ಕೂಡ ಹೌದು. ವರ್ಷ ಮಿನಿಮಮ್ 10 ಲ್ಯಾಕ್ ಜನ ಇದು ಎಕ್ಸಾಮ್ಗೆ ಅಪಿಯರ್ ಆಗ್ತಾರೆ. ಕೊನೆಗೆ ಸೆಲೆಕ್ಟ್ ಆಗೋದು less than 1000. So you can imagine the percentage.
ನಿಜ.
ಸೊ ಆ 1.1 to 1%ಅಲ್ಲಿ ನೀವು ಇರಬೇಕು ಅಂತಂದರೆ you have to have determination, you have to be disciplined. So ಇಲ್ಲಾಂದರೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ 1,000 ಸೀಟೇ ಇದೆ, 10 ಲಕ್ಷ ಬರೀತಾರೆ ಅನ್ನೋದಕ್ಕಿಂತ ನನಗೆ ಬೇಕಾಗಿದ್ದು ಒಂದೇ ಸೀಟು, ನಾನು ಅದಕ್ಕೆ ಕಾಂಪೀಟ್ ಮಾಡಬೇಕು ಅನ್ನೋಂಥ ಒಂದು ಡಿಟರ್ಮಿನೇಷನ್ ಇಟ್ಕೊಂಡು ಕೆಲಸ ಮಾಡಬೇಕು, ಓದಬೇಕು. ಇನ್ನೊಂದೇನಂತಂದರೆ, ನಿಮ್ಮ ಜೊತೆ ಓದಿರ್ತಕ್ಕಂಥ ಎಲ್ಲ ಫ್ರೆಂಡ್ಸು ಲೈಫಲ್ಲಿ already, specially engineers already earning ಶುರು ಮಾಡಿರ್ತಾರೆ, ಪಾರ್ಟಿ ಮಾಡ್ತಿರ್ತಾರೆ, ಓಡಾಡ್ತಾ ಇರ್ತಾರೆ. ಅದು ನಿಮಗೆ ಡಿಸ್ಟರ್ಬ್ ಮಾಡಬಾರ್ದು.
ಅದೆಲ್ಲ ನೋಡಿದ್ರೆ ಡಿಸ್ಟರ್ಬ್ ಮಾಡುತ್ತೆ.
ಆಗುತ್ತೆ. As a human being it is natural.
ಅದರಲ್ಲೂ 1, 2, 3 ಸಲ ಆ ಅಟೆಂಪ್ಟಲ್ಲೂ ಹೋಗ್ಬಿಟ್ರೆ ಹೌದು,
ಆಗದೆ ಇದ್ದಾಗ ಫ್ರಸ್ಟ್ರೇಷನ್ ಬರುತ್ತೆ. ಆ ಫ್ರಸ್ಟ್ರೇಷನ್ನ ಮೀರಿ ಮತ್ತೆ ಮಾಡೋದಿದ್ರೆ
ಮೆಂಟಲಿ ಸ್ಟ್ರಾಂಗ್ ಇರಬೇಕು.
you have to be very strong, you got to be.
And you are also ಒಂಥರ ನಿಮ್ಮ ಮೇಲೆ ಪ್ರೆಷರು ಇರುತ್ತೆ, because entire family is looking at you, specially people coming from humble background. ಅವರಿಗೆ ನಾವೇ ಒಂದು ಕನಸಿನ ಗೋಪುರ ಆಗಿರ್ತೀವಿ, ಇವನಿಂದನೇ ನಾವು ಮುಂದೆ ಬರೋದು ಅನ್ನೋಂಥ ಒಂದು ಪ್ರೆಷರ್ ಇದ್ದಾಗ ಆ ರೆಸ್ಪಾನ್ಸಿಬಿಲಿಟಿ, ಆ ಪ್ರೆಷರು ಎಲ್ಲವನ್ನು ಸರಿದೂಗಿಸ್ಕೊಂಡು ನಮ್ಮ ದಾರಿ ನಾವು ಆಯ್ಕೆ ಮಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್. ಅದ್ರ ಜೊತೆಗೆ ಅಲ್ಲಿ ಒಳ್ಳೆಯವರ ಸಂಘ ಕೂಡ ಇಂಪಾರ್ಟೆಂಟು. ಈ 10 ಲಕ್ಷದಲ್ಲಿ ಬಂದು ಬರೆಯೋರಲ್ಲಿ ಅರ್ಧ ಜನ ಜೊಳ್ಳೆ ಇರ್ತಾರೆ. ನಿಮ್ಮ ಸಂಘ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅವಾಗ. I was lucky, I had good company, I had good teachers to guide, both in my Navodaya school, primary school, Navodaya school, MBBS, ಜೊತೆಗೆ ಈವನ್ ಕೋಚಿಂಗ್ ಇನ್ಸ್ಟಿಟ್ಯೂಟ್ಸಲ್ಲೂ ಕೂಡ. So from all walks of my education I have few teachers. ಇಲ್ಲಿವರೆಗೂ ನಾನು ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ದೀನಿ.